ಈಗ ನಿಮಗೆ VC-100 ಬಗ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಸರ್, ಅಂಗಡಿಯವ್ರನ್ನ ಕೇಳಿದ್ವಿ ಸರ್, ಕೇಳಿದ್ವಿ.
ಕೇಳಿ. ಹಾಂ,
ಹಾಂ
ಹೇಳ.
ಕೇಳಿ ಸರ್.
ಹಾಂ ಹಾಂ
ಎಲ್ಲ ತಿರುಗಿ ಅಲ್ಲಿ ನಿಮ್ಮ ಡಿಸ್ಟ್ರಿಬ್ಯೂಟ್ರ್ ಮಾತಾಡ್ಸ್ಕೊಂಡು ಎಲ್ಲ ಕೇಳಿದ್ವಿ.
ಹಾಂ
VC-100 ತಗೊಂಡು ಒಂದು ಚೆಕ್
ಅವ್ರು
ಅವ್ರು ಕೊಟ್ರ.
ಮಾಡಿ ಕೊಟ್ಟಿವಿ.
ಕೊಟ್ಟರು. ಅಂದರೆ ಫಸ್ಟ್ ನೀವು
ಕೊಟ್ಟಲ್ಲಿದ್ದ ಇವಾಗ ಬೇಸೈತೆ, ಚೆನ್ನಾಗೈತೆ.
VC-100 ಅವರಿಂದ ನಿಮ್ಗೆ ಗೊತ್ತಾಯಿತು, ಅಂದರೆ ಡೀಲರ್ ನಿಮಗೆ ಕೊಟ್ಟರು, ಇದನ್ನ ಸ್ಪ್ರೇ ಮಾಡಿ ನೋಡಿ ಅಂತ.
ಹಾಂ, ಡೀಲರ್ ಕೊಟ್ಟಾರ ಸರ್. ಹೌದು.
ಓಕೆ. ಈಗ ನೀವು ನಮ್ಮ VC-100 ಹೊಡೆದಿದ್ದೀರಿ ಸ್ಪ್ರೇ, 2 ಸಲ ರಿಕವರಿ ಬಂದೈತೆ ನಿಮಗೆ, ಎಲ್ಲ ಮೋಟರ್ ನಿಂತೈತಿ.
ಹೌದು ಸರ್. ಹ್ಞೂ, ಬಂದೈತೆ ಸರ್. ಹ್ಞೂ,
ಸೊ ಈಗ ನೀವು ಇದು ಹೊಡೆಯೋಕ್ಕಿಂತ ಪೈಲ ನಮ್ದು ಗಿಡ ಹೆಂಗಿತ್ತು ಅದನ್ನ ಒಂದು ಸ್ವಲ್ಪ ತೋರಿಸ್ತಾರೆ.
ಹಿಂಗೆ ಹಿಂಗೆ ಸರ್, ಹಿಂಗೆ ಮುದುರು ರೋಗ ಹಿಂಗೆ ಈ ಥರ ಇತ್ತು ಸರ್, ಈ ಥರ ಇತ್ತು.
ಈ ಥರ ನಮ್ಮದು ಪೈಲ ನಿಮ್ಮದು ಮೋಟರ್ ಇತ್ತು, ಎಲ್ಲ ಹೊಲಕ್ಕೆ ಇತ್ತು ಇದು, ಈ ಥರ ಮೋಟರ್ ಇತ್ತು.
ಹಾಂ ಸರ್, ಎಲ್ಲ ಹೊಲಕ್ಕಿತ್ತು ಸರ್ ಇದು. ಹೌದು.
ಈಗ ನೋಡಿ ಇದು ಹೊಸ ಚಿಗುರು.
ಇವಾಗ ಇದು ಹೊಸ ಚಿಗುರು ಹಿಂಗೆಲ್ಲ ಚೆನ್ನಾಗೈತೆ ಸರ್. ಇವಾಗ ಚೆನ್ನಾಗೈತೆ, ಚೆನ್ನಾಗೈತೆ ಸರ್.
ಹಾಂ, ರೈತರು ನೋಡಿದಿರಿ.
ಇವಾಗ ಹಿಂಗೆ ಇವಾಗ ಬೇಸೈತೆ ಇವಾಗ.
ಹಾಂ, ಇಲ್ಲ, ಹಾಂ, ಇಲ್ಲಿ ಮತ್ತೆ ಹೊಸ ಚಿಗುರು ಬರೋದು ನಿಮಗೆ ಹಿಂಗೆ ಫ್ರೆಶ್ ಕಾಯು ಇದೆ.
ಹ್ಞೂ, ಕಾಯಿ ಕೂಡ ಬೇಸೈತೆ ಸರ್.
ಇಲ್ಲಿ ನೋಡಿ ಹೊಸ ಚಿಗುರು ಏನು ಬರ್ತಾ ಇದೆ, ಇದು ಕೂಡ ಫ್ರೆಶ್ ಇದೆ.
ಹ್ಞೂ ಹ್ಞೂ, ಬೇಸೈತೆ. ಹ್ಞೂ, ಫ್ರೆಶ್ ಐತೆ ಸರ್.
ಹಾಂ, ಇದು ನಿಮ್ಮದು ಹೊಡೆಯೋಕ್ಕಿಂತ ಫಸ್ಟ್ ಹೊಡೆಯೋಕ್ಕಿಂತ ಪೈಲ ಹಿಂಗಿತ್ತ, ಪೂರಾ ಹೊಲ ತುಂಬ ಹಿಂಗಿತ್ತು.
ಈ ಥರ ಇತ್ತು ಸರ್ ಹುಡುಕಿನ ಮುಂದೆ ಹಿಂಗಿತ್ತು ಸರ್. ಹಾಂ, ಹೊಲ ತುಂಬ ಹಿಂಗಿತ್ತು ಸರ್.
ಹಾಂ, ಈಗ ಹೊಡೆದ ಮೇಲೆ ನಮ್ಗೆ ಹಿಂಗೆ ಈ ಥರ ರಿಸಲ್ಟ್ ಬಂದಿತ್ತು.
ಹಾಂ, ಆ ಥರ ರಿಸಲ್ಟ್ ಬಂದ
ಈಗ ನೀವು ನಮ್ದು VC-100 spray ಮಾಡಿದ್ದೀರಾ, ಹಾಂ, ಒಂದು 2 ರೌಂಡ್ ಸ್ಪ್ರೇ ಮಾಡಿದ್ದೀರಾ.
ಮಾಡಿದ್ವಿ ಸರ್. ಹಾಂ, 2
ಹಾಂ, ಮಾಡಿ
ಸೊ 2 ರೌಂಡ್ ಸ್ಪ್ರೇ ಮಾಡಿದ ಮೇಲೆ ನಿಮ್ಗೆ ಏನು ಈ ಥರದ ಫರ್ಕ್ ಡಿಫ್ರೆನ್ಸ್ ಏನು ಗೊತ್ತಾಗ್ತಾಗಿದೆ?
ರೌಂಡ್. ಹಾಂ
ಸರ್. ಮೊದಲು ಏನಿಲ್ಲ ಸರ್, ಬರೀ ಗಿಡಿತ್ತು.
ಸರ್, ಎಲ್ಲೇ ಹಾಂ
ಹಾಂ, ಇಲ್ಲಿ ನೋಡಿ.
ಇವಾಗ ಹೂವು, ಕಾಯಿ, ಮಗ್ಗೆ, ಪಿಂಜೆ, ಕಾಯಿ ಬೇಸ್ ಬೇಸ್
ಹಾಂ ಹಾಂ, ಎಲ್ಲ
ಏ ಚೆನ್ನಾಗೈತೆ ಸರ್.
ಚೆನ್ನಾಗೈತೆ ಸರ್.
ಓಕೆ ಓಕೆ ಓಕೆ.
ಹಾಂ,
ಅಂದರೆ ನಿಮ್ಮದು ನೋಡಿ ಇದರಲ್ಲಿ ಒಂದೆಲೆನೂ ಮುದುರಿಲ್ಲ.
ಮುದುರೇನಿಲ್ಲ ಸರ್,
ಇಲ್ಲ ಇಲ್ಲ ಸರ್, ಇಲ್ಲ ಸರ್,
ಹಾಂ ಹಾಂ, ನೋಡಿ.
ಬೆಡ್ದಲ್ಲಿದ್ದು ಮುದುರೇನಿಲ್ಲ ಆಗ.
ಬೇಸೈತೆ ಸರ್, ಚೆನ್ನಾಗೈತೆ.
ಚೆನ್ನಾಗೈತೆ. ಹ್ಞೂ,
ಹಾಂ, ಇದೆಲ್ಲ ಏನು ನಿಮಗೆ ಅಂದರೆ ನಿಮಗೀಗ ಗೊತ್ತಾಗಿದೆ VC-100 ನಾವು ಹೊಡೆದ್ರೆ
ಹಾಂ ಹಾಂ
ಹಾಂ,
ಏನು ನಮಗೆ ರಿಸಲ್ಟ್ ಬರುತ್ತೆ ಅಂತ ಗೊತ್ತಾಗಿದೆ
ಹಾಂ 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 ಸರ್.
ಗೊತ್ತಾಯ್ತು ಸರ್.
ನೋಡಿ.
ಚೆನ್ನಾಗಿದೆ ಸರ್. ಕಾಯಿ ಕೂಡ ಬೇಗ ದಪ್ಪ ಇದೆ.
ಹಾಂ, ಕಾಯಿ ಕೂಡ ಬರ್ತಾ ಇದೆ, ಆಮೇಲೆ ಮಿಡಿ ಕೂಡ ಹೆಚ್ಚಾಗ್ತಾ ಇದೆ, ಹೂವು.
ಹ್ಞೂ ಹ್ಞೂ, ಹೂವು ಮಗ್ಗೆ
ಆಮೇಲೆ ಒಂದು ಈ
ಹ್ಞೂ,
ಬೇಸಿದೆ.
ಗಿಡದಲ್ಲಿ ಒಂದು ಎಲೆನೂ ಮುದುರಿಲ್ಲ
ಇಲ್ಲ ಇಲ್ಲ
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ನೋಡಿ, ಈ ಥರ ನೋಡಿ.
ಸರ್, ಇಲ್ಲ ಇಲ್ಲ. ಹ್ಞೂ.
ಇದು VC-100 ಅನ್ನೋದು ನಮ್ಮದು ಆ್ಯಂಟಿ ವೈರಸ್ ಅದು ಇದೆ, ಪ್ರಾಪರ್ಟಿ ಇದೆ ಇದರಲ್ಲಿ. ಇದು ಆರ್ಗ್ಯಾನಿಕ್ಕು. ಸೊ ಇದು ನಮ್ಮದು ನಾವು ಸ್ಪ್ರೇ ಮಾಡಿದ ಮೇಲೆ ಏನಾಗುತ್ತೆ ಅಂತಂದರೆ ನಮ್ಮದು ಸಿಸ್ಟಮ್ ಒಳಗಡೆ ಹೋಗುತ್ತೆ. ಸಿಸ್ಟಮ್ ಒಳಗಡೆ ಹೋಗಿಬಿಟ್ಟು ಸಿಸ್ಟಮಿಕ್ ಪ್ರಾಪರ್ಟಿ ಇದೆ ಇದರಲ್ಲಿ. ಸಿಸ್ಟಮ್ ಒಳಗಡೆ ಹೋಗ್ಬಿಟ್ಟು ಇದು ಏನು ನಮ್ಮದು ಒಳಗಡೆ ಥ್ರಿಪ್ಸು ಅಥವಾ ವೈರಸ್ ಬ್ಲಾಕ್ ಮಾಡಿರುತ್ತೆ, ಆ ಬ್ಲಾಕ್ನ ಇದು ರಿಕವರ್ ಮಾಡ್ಕೊತ ಬರುತ್ತೆ. ಸೊ ಇದು ಹೆಂಗೆ ಹೆಂಗೆ ನಮಗೆ ರಿಕವರ್ ಆಗುತ್ತೆ ಹಂಗಂಗೆ ನಮ್ಮದು ಹೊಸ ಚಿಗುರು ಬರುತ್ತೆ, ಆಮೇಲೆ ಮೋಟರು ಕೂಡ ಕಡಿಮೆ ಆಗುತ್ತೆ. VC-100 ಅನ್ನೋದು ಈಗ ನೀವು ಏನು ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ಕೆಳಗಡೆ ನಮ್ಮದು ಲಿಂಕ್ ಇದೆ. ಆ ಲಿಂಕಲ್ಲಿ ಕಂಪ್ನಿ ಫೋನ್ ನಂಬರ್ ಇದೆ, ಅಥವಾ ಇಲ್ಲಿ ನೀವು ಸುತ್ತಮುತ್ತ ನಿಮಗೆ ಯಾರು ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಅಥವಾ ನೀವು ಡೈರೆಕ್ಟ್ ಕಂಪ್ನಿ ಕೂಡ ಕಾಲ್ ಮಾಡಿದರೆ ಈ VC-100 ಎಲ್ಲಿ ಸಿಗುತ್ತೆ ನಿಮ್ಮ ಹತ್ತಿರ ಹತ್ತಿರ ಇರುವಂಥ ಯಾರು ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಅಂತ ಕಂಪ್ನಿಯವ್ರು ಅವ್ರ ನಂಬರ್ ಕೊಡ್ತಾರೆ. ಸೊ ನೀವು ಅಲ್ಲಿ ಪರ್ಚೇಸ್ ಮಾಡ್ಬೋದು ಇದನ್ನ. ಅಥವಾ ನಿಮಗೆ ಆನ್ಲೈನಲ್ಲೂ ಕೂಡ Amazon, Flipkart ಲ್ಲೂ ಸಿಗುತ್ತೆ, ನೀವು ಅದನ್ನ ಪರ್ಚೇಸ್ ಮಾಡ್ಬೋದು.